ದೇವರ ನೈವೇದ್ಯಕ್ಕೆ super easy and super tasty ಆಗಿರುವಂತಹ ಗೊಜ್ಜವಲಕ್ಕಿ ಮಾಡೋಣ. ಅನ್ನ ಬಳಸದೇ ಇರೋ ಟೈಮಲ್ಲೂ ಕೂಡ ನೀವು ಇದನ್ನ ಕ್ವಿಕ್ ಆಗಿ ಮಾಡ್ಕೊಳ್ಬೋದು. ಲಂಚ್ ಬಾಕ್ಸ್ ಅಥವಾ ಡಿನ್ನರ್ಗೂ ಕೂಡ ಚೆನ್ನಾಗಿರುತ್ತೆ. ಗೊಜ್ಜವಲಕ್ಕಿ ಮಾಡೋದು ಹೇಗೆ ನೋಡೋಣ. ಕಾಲು ಕೆ ಜಿಯಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪಲ್ಸ್ ಮೋಡಲ್ಲಿ ಇದನ್ನು ಗ್ರೈಂಡ್ ಮಾಡಿಕೊಂಡ್ರೆ ನೋಡಿ ಹೀಗೆ ತರಿ ತರಿ ಆಗುತ್ತೆ. ಇದನ್ನು ಬೌಲ್ಗೆ ಹಾಕಿ ಚೆನ್ನಾಗಿ ಎರಡು ಸಲ ನೀರಲ್ಲಿ ತೊಳೆದು ನೀರನ್ನು ಬಸ್ದು ಇಟ್ಕೊಂಡ್ರೆ ಹತ್ತು ನಿಮಿಷ ಚೆನ್ನಾಗಿ ನೆಂದಿರುತ್ತೆ. ನೋಡಿ, ನೀರನ್ನು ಬಸ್ದು ಇಟ್ಟಿದ್ದೀನಿ. ಹತ್ತು ನಿಮಿಷ ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ ಒಗ್ಗರಣೆ ಆಗೋಷ್ಟರಲ್ಲಿ ನೆಂದಿರುತ್ತೆ. ಇವಾಗ ಬಾಣಲೆನಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕಿ ಕಡಲೆಕಾಯಿ ಬೀಜ ಹಾಗೂ ಸ್ವಲ್ಪ ಗೋಡಂಬಿಯನ್ನು ಹಾಕ್ಕೊಂಡು ಹುರ್ಕೊಂಡಿದ್ದೀನಿ. ಹುರ್ಕೊಂಡಾದ್ಮೇಲೆ ಒಂದು ಬೌಲಲ್ಲಿ ಎತ್ತಿಟ್ಕೊಳ್ಳಿ. ಮತ್ತೆ ಅದೇ ಎಣ್ಣೆಯಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸಿನಕಾಯಿ, ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕೊಳ್ಳಿ. ಕಡಲೆಬೇಳೆ ಉದ್ದಿನಬೇಳೆನ ಚೆನ್ನಾಗಿ ಕೆಂಪಗೆ ಹುರ್ಕೊಂಡಾದ್ಮೇಲೆ ಪುಳಿಯೋಗರೆ ಗೊಜ್ಜಿದ್ರೆ ಹಾಕೊಳ್ಳಿ ಅಥವಾ ಪುಳಿಯೋಗರೆ ಪೌಡರನ್ನು ಬಳಸ್ಬೋದು. ಪುಳಿಯೋಗರೆ ಗೊಜ್ಜಿನ ರೆಸಿಪಿ ನಾನು ಹಾಕಿದ್ದೀನಿ, ಅದರ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಗೊಜ್ಜನ್ನ ಹಾಕಿ ಮಿಕ್ಸ್ ಮಾಡಿ ನೆನೆಸಿಟ್ಟಿರುವ ಅವಲಕ್ಕಿ, ಹುರ್ಕೊಂಡಿರುವಂತಹ ಕಡಲೆಕಾಯಿ ಬೀಜ, ಗೋಡಂಬಿ, ನಂತರ ಸ್ವಲ್ಪ ಒಣಕೊಬ್ಬರಿ ತುರಿಯನ್ನ ಹಾಕಿ ಮಿಕ್ಸ್ ಮಾಡಿ. ಗೊಜ್ಜಲ್ಲಿ ಉಪ್ಪಿರುತ್ತೆ, ಅದರಿಂದ ಲಾಸ್ಟಲ್ಲಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸಣ್ಣ ಊರಿನಲ್ಲಿ ಎರಡೇ ಎರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೆ ರುಚಿಯಾದ ಗೊಜ್ಜವಲಕ್ಕಿ ನೈವೇದ್ಯಕ್ಕೆ ರೆಡಿ. ಮಾಡಿ ನೋಡಿ, ಸಖತ್ತಾಗಿರುತ್ತೆ.